ನಾವು ಆವಾಗವಾಗ ಹೇಳ್ತಾ ಇರ್ತೀವಿ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ತಿರುವುಗಳಲ್ಲಿ ಜೋಪಾನ ಅಂತ. ಸೊ ಇವತ್ತು ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ಒಂದು ಕಾರು ಯಾವ ಥರ ಒಂದು
Sir number sir ಯಾರನ್ನ
ಯಾವ ನಂಬರಪ್ಪ? ನೀವು ಬಂದ್ಬಿಡಿ ಇವ್ರೆ, ನೀವು ಯಾಕೆ ಹಂಗೆ ನಿಲ್ಸ್ಕೊಂಡ್ರಿ? ಬನ್ನಿ ನೀವು, ಹೊರ್ಟೋಗಿ ನೀವು. ತಗೊಬಂದು ಹಂಗೆ ನಿಲ್ಸ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ. ಬ್ರದರು,
ಹಾಂ ಸರ್, ಹೇಳಿ ಸರ್.
ಈಗ ನನ್ನ ಜೊತೆ ಬಂದರೆ ಗಾಡೀಲಿ
ಹಾಂ ಸರ್, ಬರ್ತೀವಿ ಸರ್.
ಕೌದಳ್ಳಿ ತಡಿ. ಹ್ಞೂ ಸರಿ ಬಾ, ಆಯಿತು ಬಾ, ನಾನು ಕರ್ಕೊಂಡು ಹೋಗ್ತೀನಿ.
ಹಾಂ ಸರ್.
ನೋಡಿ ಹಿಂಗೆ ಬರ್ತಿತ್ತ ಬಸ್ಸು?
ಹಾಂ ಸರ್, ಹಿಂಗೆ ಬಂತು ಸರ್. ಇವ್ರು ಬಂದು ಬಂದಂಗೆ ಹೊಡೆದ್ಬಿಟ್ರು.
ನೆಟ್ಕೊಂಡೋದ್ರು.
ಹಾಂ
ಸರಿ ನಡಿ ನಡಿ, ಬರ್ತೀನಿ ನಾನು, ಅಲ್ಲಿಗೆ ಬರ್ತೀನಿ ನಡಿ, ಒಂದು ನಿಮಿಷ. ಹಾಂ, ಸೊ ನಾನು ಒಂದು ತಪ್ಪು ಮಾಡ್ತೀನಿ, ಒಂದು ಈ ಗಾಡಿಗಳು ಎಳ್ಕೊಂಡು ಹೋಗ್ತಲ್ಲ ಅದಕ್ಕೇನೋ ಅಂತಾರೆ. ಸೊ ಅದರದ್ದು ಒಂದು ನಂಬರ್ ಇಸ್ಕೊಬೇಕಿತ್ತು ನಾನು, ನಂಬರ್ ಇಟ್ಕೋಬೇಕು. ಯಾಕಂದರೆ ಸಾಕಷ್ಟು ವಾಹನಗಳು ಇದೇ ಥರ ಅಪಘಾತ ಅನಾಹುತಕ್ಕೆ ಒಳಪಡ್ತಾ ಇರ್ತವೆ. ಸೊ ಮುಂದಿನ ದಿವಸ ನಂಬರ್ ಇಟ್ಕೊಳ್ತೀನಿ ನಾನು. ಓಕೆ, ಇರಲಿ. ಸಾಕಷ್ಟು ಜನಕ್ಕೆ ಮೊದಲು ಎಲ್ಲ ಇದು ಕೊಡ್ತಿದ್ದೆ ID card. So ಇವಾಗ ಮಿಸ್ ಆಗಿದೆ. ಓಕೆ, ಸೊ ಬಂಧುಗಳೇ, ಸೊ ತಾವು ಗಮನಿಸ್ತಾ ಇದ್ದೀರಾ. ಸೊ ಏನೋ ಈ ತಿರುವುಗಳಲ್ಲಿ ಜೋಪಾನವಾಗಿ ಬನ್ನಿ. ಸೊ ಬಸ್ಸು ಇದ್ರ ಬಗ್ಗೆ ಬರ್ತಿದ್ದಕ್ಕೆ ಒಂದು ಸ್ವಲ್ಪ ಇವರು ಗಾಬರಿಗೊಂಡು ಸ್ಟ್ರೈಟ್ ಹೋಗಿ ಬಿಟ್ಬಿಟ್ಟಿದ್ದಾರೆ. ಆದ್ದರಿಂದ ದಯವಿಟ್ಟು ವಾಹನ ಸವಾರರು ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನ. ಇಷ್ಟೇ, ಇದೊಂದೇ ಸಂದೇಶವನ್ನು ನೀಡ್ತಾ ಇದ್ದೀವಿ. ಸೊ ಈ ತಿರುವುಗಳಲ್ಲಿ ಜೋಪಾನವಾಗಿ ಬನ್ನಿ. ಸೊ ಕೋತಿ ನಮ್ಮ ಒಂದು ಪಾಪ ಇವ್ರಿಗೆ ಏನೋ ವಾಹನ ಹೋಗಲು ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ. ನೋಡಮ್ಮ, ಇದೇನೋ ಒಂಥರ ಏನು ಗಾಡಿ ಅದು, ಸೊ ಇದು ಎಳ್ಕೊಂಡು ಹೋಗ್ತಲ್ಲ ಗಾಡಿಗೆ ಏನಪ್ಪ ಅಂತಾರಲ್ಲ, ಸೊ ಆ ಗಾಡಿ ಪತ್ತೆ ಹಚ್ತೀನಿ. ಹ್ಞೂ ಹೊಡೋಣಪ್ಪ, ಯಾರು ಬಂದರೆ?
ಸರ್, ನಾ ಬರ್ತೀವಿ.
ನೀ ಬಂದೆಯಾ? ಓಕೆ.
ಬೆಟ್ಟಕ್ಕೆ.
ಬೆಟ್ಟ ಅಲ್ಲ, ಈ ಕಡೆ ಬರಬೇಕು, ಕೌದಳ್ಳಿ.
ಹಾಂ ಸರ್. ಹಾಂ ಸರ್, ಬರ್ತೀವಿ.
ಹನೂರಲ್ಲಿ ನಿಮಗೆ ಟೊಯಿನ್ ಗಾಡಿ ಬರ್ತದೆ. ಹಾಂ, ಹ್ಞೂ, ಬೆಟ್ಟದಲ್ಲೂ ಇದೆ. ಬೆಟ್ಟದಲ್ಲಿ ಮಿಸ್ ಆಗಿದ್ರೆ ಏನಪ್ಪ ಮಾಡೋದು? ನಾನು ಹಿಂಗೆ ಹೋಗೋದು, ಇಲ್ಲ ಬೆಟ್ಟಕ್ಕೆ ಎತ್ತು ಬಿಡೋ ಮೇಲೆ ಅಂದರೆ. ಬ್ರದರು
ನಂಬರ್ ಮಿಸ್ ನಂಬರ್ ಇದ್ರೆ ಪೊಲೀಸ್ ನಂಬರ್ ಮಿಸ್ ಆಗಿ ನೋಡು.
ಏನಮ್ಮ, ಯಾರಿಗೆ?
ಟೌಗಡೆ ನಂಬರ್ ಇದ್ದಿದ್ರೆ ಅದ್ರ ಫೋನ್ ಮಾಡಿ.
ಅದೇ ನಂಬರ್ ಇಲ್ಲ ನನ್ನ ಹತ್ರ, ಮಿಸ್ ಆಯಿತು. ಇತ್ತು ನನ್ನ ಹತ್ರ.
ಪುಟ ಇಲ್ಲಿ ಟಾಪ್ ಮಾಡುವ.
ಓ, ನೆಟ್ವರ್ಕ್ ಸಿಗ್ತದ ನಿಮಗೆ ಬ್ರದರು? ಈಗ ನಂಬರ್ ಬೇಕಲ್ಲ, ಇಸ್ಕೊಡ್ತೀನಿ ಇರಪ್ಪ, ಯಾರಿಗಾರು ಫೋನ್ ಮಾಡ್ತೀನಿ.
ಏ ಬಿಡೋದು ಅಂತ ತಗದ
ನೋಡಿ, ಒಂದು ಪ್ರಯತ್ನ ಮಾಡಿ ಪಾಪ. ಸೊ ತಿರುವುಗಳಲ್ಲಿ ಜೋಪಾನ ಬಂಧುಗಳೇ. ನೋಡಿ, KSRTC ವಾಹನ ಬಂತು ಸರ್. ಸೊ ಅದು ಒಂದೇ ಸಲ ಬಂದ ತಕ್ಷಣ ನಮಗೆ ಗಾಬರಿ ಆಗ್ಬಿಟ್ಟು ನೋಡಿ ಆ ಕಡೆ ಹೊಡ್ಕೊಂಬಿಟ್ವಿ ಅಂತ ಹೇಳ್ತಾಯಿದ್ದಾರೆ ಪಾಪ ಹುಡುಗರು. ಏನು ಮಾಡೋಕ್ಕಾಗಲ್ಲ, ಸಡ್ಡನಾಗಿ ಬಂದ್ಬಿಡ್ತು ಸರ್. ಅಂದರೆ ಅವ್ರ ತಪ್ಪು ಅಂತಲ್ಲ, ಸಡನ್ನಾಗಿ ಬತ್ತಲ್ಲ, ಇವ್ರು ಗಾಬರಿ ಆಗ್ಬಿಟ್ಟು ಆ ಕಡೆ ಎಳೆದ್ಬಿಟ್ಟಾರೆ, ಸ್ಟ್ರೈಟ್ ಹೊಡೆದ್ಬಿಟ್ಟಾರೆ ಗಾಡಿ. ಇಷ್ಟೇ ಮ್ಯಾಟ್ರು. ಜೋಪಾನ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ.